ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಭೀಮ್, ಜೈ ಭೀಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್. ಏನು ಮೊನ್ನೆ ದಿವಸ ಕೋಟ್ನೂರು ಡಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಮೂರ್ತಿಗೆ ಅಲ್ಲಿಯ ಕಿಡಿಗೇಡಿಗಳು ಏನು ಅವಮಾನ ಮಾಡಿದ್ದಾರೆ. ಈ ಒಂದು ರಾಷ್ಟ್ರ ನಾಯಕರ ಅವಮಾನ ಇದು ನಮಗಷ್ಟೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ಒಂದು ಮಾಡಿದಂಥ ಅಪಮಾನ ಇವತ್ತಿನ ದಿವಸ. ಅದೇ ರೀತಿಯಾಗಿ ಏನು ಈಗಾಗಲೇ ಪೊಲೀಸರು 4-5 ಜನ ಅರೆಸ್ಟ್ ಮಾಡಿದ್ದಾರೆ. ದಯವಿಟ್ಟು ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ನಾನು ಮಹಾನಗರ ಏನು ಪೊಲೀಸ್ ಆಯುಕ್ತರಿದ್ದಾರೆ, ಇದರ ವಿರುದ್ಧ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಏನು ಇದರ ಹಿಂದೆ ಯಾರ್ಯಾರಿದ್ದಾರೆ, ಯಾರ ಕೈವಾಡ ಇದೆ, ಯಾವ ಉದ್ದೇಶಕ್ಕಾಗಿ ಮಾಡಿದ್ರಂತೆ ಇದನ್ನು ಬಹಿರಂಗವಾಗಿ ಜನತೆಗೆ ಗೊತ್ತಾಗಬೇಕು. ಆ ರೀತಿಯಲ್ಲಿ ತಾವು ತನಿಖೆ ಮಾಡಬೇಕು. ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಹಿಂದೂ ಜಾಗೃತಿ ಸೇನೆ ವತಿಯಿಂದ ಇದನ್ನು ಉಗ್ರವಾಗಿ ಖಂಡಿಸುತ್ತಾ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ಏನು ಇದು ಕಲಬುರಗಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಚಿತ್ತಾಪುರದಲ್ಲಾಗಿರ್ಬೋದು, ರಾವೂರದಲ್ಲಾಗಿರ್ಬೋದು, ಈ ಥರ ಏನು ಮಹಾಪುರುಷರ ಮೂರ್ತಿಗಳಿಗೆ ಅಪಮಾನ ಮಾಡ್ತಾನೇ ಇದ್ದಾರೆ. ಆದರೂ ಕೂಡ ಏನು ಸರ್ಕಾರ ಯಾವುದೇ ರೀತಿಯಿಂದ ಕಠಿಣ ಕ್ರಮ ಕೈಗೊಳ್ತಾ ಇಲ್ಲ. ಅದಕ್ಕಾಗಿ ಇವತ್ತಿನ ದಿವಸ ನಾನು ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರಿಗೂ ಕೂಡ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ, ದಯವಿಟ್ಟು ಏನೀಗ ಈ ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಅಪಮಾನ ಮಾಡಿದಂಥ ಯಾರೇ ಆಗಿರಲಿ, ಅವರು ಯಾವುದೇ ಧರ್ಮದವರಾಗಿರಲಿ, ಅವರ ವಿರುದ್ಧ ಕಠಿಣಕ್ಕಿಂತ ಕಠಿಣ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಯಾವುದೇ ಮಹಾನ್ ಪುರುಷರ ಒಂದು ಮೂರ್ತಿಗೆ ಅವರು ಅಪಮಾನ ಮಾಡಲಿ 100 ಸಲ ಯೋಚಿಸಬೇಕು. ಆ ರೀತಿಯಾದ ಒಂದು ಕಠಿಣವಾದ ಕಾನೂನು ತಾವು ಜಾರಿಗೆ ಮಾಡ್ಬೇಕಂತ ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಏನಪ್ಪ ಇನ್ನೊಂದು ವಿಷಯಪ್ಪ ಅಂದರೆ, ಮೊನ್ನೆ ಮಹಾಗಾಂವ್ನ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕುರ್ಕೋಟ ಗ್ರಾಮದಲ್ಲಿ ಕೂಡ ಶ್ರೀರಾಮನ ಒಂದು ಫ್ಲೆಕ್ಸ್ ಬೋರ್ಡನ್ನು ಹರಿದಿದ್ದಾರೆ. ಇದರ ವಿರುದ್ಧನೂ ಕೂಡ ನಾವು ಈಗಾಗಲೇ ಅಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮಾತಾಡಿದ್ದೀವಿ. ಅವರು ಕೂಡ ಒಂದು ವಾರದ ಒಳಗಡೆ ಆರೋಪಿಗಳನ್ನ ಹಿಡಿತೀವಿ ಅಂದಾರೆ. ಅದಕ್ಕಾಗಿ ಇನ್ನೊಮ್ಮೆ ನಾನು ಇಲ್ಲಿಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಏನು ಆ ರಾಮನ್ ಫ್ಲೆಕ್ಸ್ ಹರಿದಿದ್ದಾರೆ ಅವ್ರಿಗೂ ಕೂಡ ಕಠಿಣ ಶಿಕ್ಷೆ ಆಗಬೇಕು. ಅದೇ ರೀತಿಯಾಗಿ ಏನು ಮೊನ್ನೆ ಅಂಬೇಡ್ಕರ್ ಅವರ ಒಂದು ಪುತ್ರಿ ಅವಮಾನ ಆಗಿದ್ದು ದಿವಸ ಕೆಲ ಸಂಘಟನೆದವರು ಏನು ಇಡೀ ಗುಲ್ಬರ್ಗವನ್ನು ಬಂದಿಟ್ಟು ಒಂದು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ಏನಪ್ಪ ಆದರ್ಶ್ ಮೆಡಿಕಲ್ ಎದುರುಗಡೆ ಇರುವಂಥ ಒಂದು ಕೇಸರಿ ಭಗವಾ ಧ್ವಜ, ರಾಮನ ಫೋಟೋ ಹಾಕಿದಂಥ ಭಗವಾ ಧ್ವಜವನ್ನು ಕಿತ್ತು ಕಾಲಲ್ಲಿ ತುಳಿದು ಅಪಮಾನ ಮಾಡಿದ್ದಾರೆ. ಇವತ್ತಿನ ದಿವಸ ನಾನು ಇಲ್ಲಿರುವ ಎಲ್ಲ ಸಂಘಟನೆ ಹೇಗೆ ಇಚ್ಛೆಪಡ್ತೀನಿ, ಡಾಕ್ಟರ್ BR ಅಂಬೇಡ್ಕರ್ ಅವರು ಬರೀ ಜಾತಿ ಅಟ್ಟೆ ಸೀಮಿತ ಅಲ್ಲ, ಎಲ್ಲ ಜಾತಿದವರಿಗೂ ಬೇಕು, ಎಲ್ಲ ಧರ್ಮದವರಿಗೂ ಬೇಕು. ಯಾಕಂದ್ರೆ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಅದು ಎಲ್ಲರಿಗೂ ಅನ್ವಯ ಆಗ್ತದೆ. ಏನು ನಿಮ್ಗೆ ಅಷ್ಟೇ ಅಲ್ಲ, ಎಲ್ಲ ಜಾತಿದವರಿಗೂ ಎಲ್ಲ ಧರ್ಮದವರಿಗೂ ಅನ್ವಯ ಆಗ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ಇಡೀ ರಾಷ್ಟ್ರದ ಮಹಾನಾಯಕ ಅಂತ ನಾವು ಕೂಡ ಅವರನ್ನು ದೇವರ ಅಂತೇಳಿ ತಿಳ್ಕೊಂಡು ಇವತ್ತಿನ ದಿವಸ ನಾವು ಪೂಜೆ ಮಾಡ್ತೀವಿ ಅಂಬೇಡ್ಕರ್ ಅವರನ್ನು. ಆದರೆ ಅಂಬೇಡ್ಕರ್ ಅವರು ಈ ರೀತಿಯಲ್ಲಿ ಹೇಳಿಲ್ಲ, ಬೇರೆ ಧರ್ಮದವ್ರಿಗೆ ನೀವು ನೋವಾಗುವಂಥ ಒಂದು ಕೆಟ್ಟ ಕೆಲಸ ಮಾಡ್ರಿ ಅಂತೇಳಿ. ಅದಕ್ಕೆ ಇವತ್ತಿನ ದಿವಸ ಏನು ಪೊಲೀಸ್ ಆಯುಕ್ತರು ಏನು ಈಗಾಗಲೇ ಸುಮಾರು ಆ ಹೋರಾಟದಲ್ಲಿ ಆಟೋಗಳ ಗ್ಲಾಸ್ ಹೊಡೆದಿದ್ದಾರೆ, ಸಾಕಷ್ಟು ಅಂಗಡಿಗಳ ಗ್ಲಾಸ್ ಹೊಡೆದಿದ್ದಾರೆ. ಇದರ ವಿರುದ್ಧ ಕೂಡ ಅವ್ರು ಏನು ಯಾರ್ಯಾರು ಆರೋಪಿಗಳಿದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಬೇಕಂತೇಳಿ ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ.